ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಜ್ಞಾನಪೂರ್ಣ ಆಗಿದ್ದಾರೆ. ಅವರಿಗೆ ತಿಳಿದು ತಿಳಿಸುವಂತಹವರೆಂದು ಹೇಳುವುದು ಉಲ್ಟಾ ಮಹಿಮೆಯಾಗಿದೆ. ತಂದೆ ಬರುವುದೇ ತಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲು. ಪ್ರಶ್ನೆ: ತಂದೆಯ ಜೊತೆ ಜೊತೆಗೆ ಎಲ್ಲರಿಗಿಂತ ಅಧಿಕ ಮಹಿಮೆ ಮತ್ಯಾರದಿದೆ ಮತ್ತು ಹೇಗೆ? ಉತ್ತರ ಒಂದನೆಯದು, ತಂದೆಯ ಜೊತೆಗೆ ಭಾರತದ ಮಹಿಮೆ ಬಹಳ ಇದೆ. ಭಾರತವೇ ಅವಿನಾಶಿ ಖಂಡವಾಗಿದೆ. ಭಾರತವೇ ಸ್ವರ್ಗವಾಗುವುದು. ತಂದೆ ಭಾರತವಾಸಿಯರನ್ನೇ ಧನವಂತರನ್ನಾಗಿ, ಸುಖಿಗಳನ್ನಾಗಿ, ಪವಿತ್ರರನ್ನಾಗಿ ಮಾಡುತ್ತಾರೆ. ಎರಡನೆಯದು, ಗೀತೆಗೂ ಅಪರಮಪಾರವಾದ ಮಹಿಮೆ ಇದೆ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯಾಗಿದೆ. ಮೂರನೆಯದು, ನೀವು ಚೈತನ್ಯ ಜ್ಞಾನ ಗಂಗೆಯರಿಗೂ ಬಹಳ ಮಹಿಮೆ ಇದೆ. ತಾವು ಡೈರೆಕ್ಟ್ ಜ್ಞಾನ ಸಾಗರನಿಂದ ಹೊರಬಂದಿದ್ದೀರಾ. ಓಂ ಶಾಂತಿ. ಓಂ ಶಾಂತಿಯ ಅರ್ಥವಂತೂ ಹೊಸಬರು ಹಳಬರು ಎಲ್ಲ ಮಕ್ಕಳು ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೆಲ್ಲ ಆತ್ಮರು ಪರಮಾತ್ಮನ ಸಂತಾನರಾಗಿದ್ದೇವೆ. ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಮತ್ತು ಬಹಳ ಪ್ರಿಯಾತಿ ಪ್ರಿಯರಾಗಿದ್ದಾರೆ. ಎಲ್ಲರಿಗೂ ಪ್ರಿಯತಮ ಆಗಿದ್ದಾರೆ. ಮಕ್ಕಳಿಗೆ ಜ್ಞಾನ ಮತ್ತು ಭಕ್ತಿಯ ರಹಸ್ಯವಂತೂ ತಿಳಿಸಲಾಗಿದೆ. ಜ್ಞಾನ ಎಂದರೆ ದಿನ, ಸತ್ಯಯುಗ ತ್ರೇತಾಯುಗ. ಭಕ್ತಿ ಎಂದರೆ ರಾತ್ರಿ, ದ್ವಾಪರ ಕಲಿಯುಗ. ಭಾರತದ್ದೇ ಮಾತಾಗಿದೆ. ಮೊಟ್ಟ ಮೊದಲು ತಾವು ಭಾರತವಾಸಿಗಳು ಬರುತ್ತೀರಾ. ಎಂಬತ್ನಾಲ್ಕು ಜನ್ಮಗಳ ಚಕ್ರವೂ ಕೂಡ ತಾವು ಭಾರತವಾಸಿಗಳಿಗಾಗಿ ಇದೆ. ಭಾರತವೇ ಅವಿನಾಶಿ ಖಂಡವಾಗಿದೆ. ಭಾರತ ಖಂಡವೇ ಸ್ವರ್ಗವಾಗುವುದು. ಬೇರೆ ಯಾವುದೇ ಖಂಡ ಸ್ವರ್ಗ ಆಗುವುದಿಲ್ಲ. ತಾವು ಮಕ್ಕಳಿಗೆ ತಿಳಿಸಲಾಗಿದೆ, ಹೊಸ ಪ್ರಪಂಚ ಸತ್ಯಯುಗದಲ್ಲಿ ಭಾರತವೇ ಇರುವುದು. ಭಾರತವೇ ಸ್ವರ್ಗ ಎಂದು ಕರೆಸಿಕೊಳ್ಳುವುದು. ಭಾರತವಾಸಿಗಳೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾರೆ, ನರಕವಾಸಿಗಳಾಗುತ್ತಾರೆ. ಅವರೇ ಪುನಃ ಸ್ವರ್ಗವಾಸಿಗಳಾಗುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ನರಕವಾಸಿಗಳಿದ್ದಾರೆ. ಮತ್ತೆಯೂ ಅನ್ಯ ಖಂಡಗಳೆಲ್ಲ ಎಲ್ಲ ಬಾಕಿ ವಿನಾಶ ಆಗತ್ತೆ, ಭಾರತ ಮಾತ್ರ ಇರತ್ತೆ. ಭಾರತ ಖಂಡಕ್ಕೆ ಮಹಿಮೆ ಬಹಳ ಪರಮಪಾರವಾಗಿದೆ. ಭಾರತದಲ್ಲಿಯೇ ತಂದೆ ಬಂದು ತಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಇದು ಗೀತೆಯ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಭಾರತವೇ ಪುರುಷೋತ್ತಮವಾಗುವುದು. ಈಗ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ, ರಾಜ್ಯವೂ ಇಲ್ಲ ಅಂದಾಗ ಆ ಯುಗವೂ ಇಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ವರ್ಲ್ಡ್ ಆಲ್ಮೈಟಿ ಅಥಾರಿಟಿ ಒಬ್ಬ ಭಗವಂತ ಆಗಿದ್ದಾರೆ. ಅವರಿಗೆ ಸರ್ವಶಕ್ತಿವಂತ ಎಂದು ಹೇಳಲಾಗುವುದು. ಭಾರತವಾಸಿಗಳು ಬಹಳ ತಪ್ಪು ಮಾಡಿದ್ದಾರೆ. ಹೇಳ್ತಾರೆ ಭಗವಂತ ಅಂತರ್ಯಾಮಿ ಎಂದು. ಎಲ್ಲರ ಆಂತರಿಕವನ್ನು ಅವರು ತಿಳಿದುಕೊಳ್ಳುತ್ತಾರೆಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಯಾರ ಆಂತರಿಕವನ್ನು ತಿಳಿದುಕೊಳ್ಳುವುದಿಲ್ಲ, ನನಗೇನು ಕೆಲಸ ಇದೆ? ನನ್ನ ಕೆಲಸ ಕೇವಲ ಪತಿತರನ್ನ ಪಾವನ ಮಾಡುವುದಾಗಿದೆ. ಬಹಳಷ್ಟು ಹೇಳುತ್ತಾರೆ ಶಿವತಂದೆ ಬಂದಿದ್ದಾರೆ ಅಂದಾಗ ಅಂತರ್ಯಾಮಿಯಾಗಿದ್ದಾರೆ ಎಂದು. ಬಾಬಾ ಹೇಳುತ್ತಾರೆ, ನಾನು ಅಂತರ್ಯಾಮಿ ಅಲ್ಲ, ನಾನು ಯಾರ ಮನಸ್ಸನ್ನು ತಿಳಿದುಕೊಳ್ಳುವುದಿಲ್ಲ. ನಾನಂತೂ ಬಂದು ಕೇವಲ ಪತಿತರನ್ನ ಪಾವನ ಮಾಡುತ್ತೇನೆ. ನನ್ನನ್ನು ಕರೆಯುವುದೇ ಪತಿತ ಪ್ರಪಂಚದಲ್ಲಿ. ನಾನೊಂದೇ ಬಾರಿ ಬರುತ್ತೇನೆ. ಯಾವಾಗ ಹಳೆಯ ಪ್ರಪಂಚವನ್ನ ಹೊಸದನ್ನಾಗಿ ಮಾಡಬೇಕಾಗುವುದು. ಮನುಷ್ಯರಿಗೆ ಇದು ಗೊತ್ತಿಲ್ಲ, ಇದೇನ್ ಪ್ರಪಂಚ ಇದೆ, ಇದು ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದು ಯಾವಾಗ ಆಗುವುದೆಂದು. ಪ್ರತಿ ವಸ್ತು ಹೊಸದರಿಂದ ಹಳೆಯದು, ಸತ್ತೋ ರಜೋ ತಮೋನಲ್ಲಿ ಅಗತ್ಯವಾಗಿ ಬರುವುದು. ಮನುಷ್ಯರು ಹಾಗೆ ಆಗುತ್ತಾರೆ. ಬಾಲಕರು ಸತೋ ಪ್ರಧಾನರಿರುತ್ತಾರೆ, ನಂತರ ಯುವಕರಾಗುತ್ತಾರೆ, ನಂತರ ವೃದ್ಧರಾಗುತ್ತಾರೆ. ಅಂದ್ರೆ ಅರ್ಥ ರಜೋ ತಮೋನಲ್ಲಿ ಬರುತ್ತಾರೆ. ವೃದ್ಧ ಶರೀರವಾದಾಗ, ಶರೀರಕ್ಕೆ ವಯಸ್ಸಾದಾಗ, ಶರೀರ ವೃದ್ಧವಾದಾಗ ಅದನ್ನು ಬಿಟ್ಟು ಮತ್ತೆ ಮಗುವಾಗಿ ಜನ್ಮ ಪಡೆದುಕೊಳ್ಳುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಹೊಸ ಪ್ರಪಂಚದಲ್ಲಿ ಭಾರತ ಎಷ್ಟು ಶ್ರೇಷ್ಠವಾಗಿತ್ತು. ಭಾರತದ ಮಹಿಮೆ ಅಪರಮಪಾರವಾಗಿದೆ. ಇಷ್ಟು ಸುಖ, ಧನವಂತರು, ಪವಿತ್ರವಾಗಿರುವಂತಹದ್ದು ಭಾರತ ಬಿಟ್ಟರೆ ಬೇರೆ ಯಾವ ಖಂಡವೂ ಇಲ್ಲ. ನಂತರ ಸತೋಪ್ರಧಾನ ಮಾಡುವಂತಹ ತಂದೆಯು ಭಾರತದಲ್ಲಿ ಬರ್ತಾರೆ. ಸತೋಪ್ರಧಾನ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರಿಗೆ ರಚಯಿತ ಯಾರು? ಇವರನ್ನ ರಚಿಸಿದವರು ಯಾರು? ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆ. ಹೇಳ್ತಾರೆ ತ್ರಿಮೂರ್ತಿ ಬ್ರಹ್ಮ, ಅರ್ಥವನ್ನ ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಹೇಳಬೇಕು ತ್ರಿಮೂರ್ತಿ ಶಿವ, ಬ್ರಹ್ಮ ಅಲ್ಲ. ಈಗ ಗಾಯನ ಮಾಡ್ತಾರೆ ದೇವ ದೇವ ಮಹಾದೇವ ಎಂದು, ಶಂಕರನನ್ನ ಶ್ರೇಷ್ಠವಾಗಿಡ್ತಾರೆ ಅಂದಾಗ ತ್ರಿಮೂರ್ತಿ ಶಂಕರ ಅಂತ ಹೇಳಬೇಕಲ್ಲ, ಮತ್ತೆ ತ್ರಿಮೂರ್ತಿ ಬ್ರಹ್ಮ ಎಂದು ಏಕೆ ಹೇಳುತ್ತಾರೆ? ಶಿವ ರಚಯಿತ, ಗಾಯನವೂ ಇದೆ. ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡುತ್ತಾರೆ ಬ್ರಾಹ್ಮಣರನ್ನ. ಭಕ್ತಿ ಮಾರ್ಗದಲ್ಲಿ ಜ್ಞಾನಪೂರ್ಣರು ಎಂದು ತಂದೆಯನ್ನ ತಿಳಿದುಕೊಳ್ಳುತ್ತಾರೆ. ಜಾನಿ ಜಾನನ್ಹಾರ್, ತಿಳಿದು ತಿಳಿಸುವಂತಹವರೆಂದು ಹೇಳುತ್ತಾರೆ. ಈಗ ಮಹಿಮೆ ಇದೇನಿದೆ ಅರ್ಥಸಹಿತವಾಗಿ ಇಲ್ಲ. ಎಲ್ಲರ ಮನಸ್ಸಲ್ಲಿ ತಂದೆ ಏನೋ ಹೋಗಿ ಕೂತ್ಕೊಂಡು ತಿಳ್ಕೊಳ್ಳಲ್ಲ, ಅಗತ್ಯ ಇಲ್ಲ ಬಾಬ್ರು ಅವರಿಗೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುವುದು. ಅವರು ಸ್ವಯಂ ನಾವು ಬ್ರಾಹ್ಮಣರಿಗೆ ಓದಿಸುತ್ತಾರೆ, ಏಕೆಂದರೆ ಅವರು ತಂದೆಯೂ ಆಗಿದ್ದಾರೆ, ಪರಮ ಶಿಕ್ಷಕರೂ ಆಗಿದ್ದಾರೆ. ವಿಶ್ವದ ಭೂಗೋಳ ಚರಿತ್ರೆಯನ್ನ ತಿಳಿಸುತ್ತಾರೆ. ಅದು ಹೇಗೆ ಸುತ್ತುತ್ತೆ ಅದನ್ನು ತಿಳಿಸುತ್ತಾರೆ. ಅವರೇ ನಾಲೆಜ್ಫುಲ್ ಆಗಿದ್ದಾರೆ. ಬಾಕಿ ಈ ರೀತಿ ಅಲ್ಲ ಅವರು ತಿಳಿದು ತಿಳಿಸುವವರೆಂದು. ಇದು ತಪ್ಪಾಗಿದೆ. ನಾನಂತೂ ಕೇವಲ ಬಂದು ಪತಿತರನ್ನ ಪಾವನ ಮಾಡುತ್ತೇನೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಭಾಗ್ಯವನ್ನು ಕೊಡುತ್ತೇನೆ. ಭಕ್ತಿ ಮಾರ್ಗದಲ್ಲಿ ಅಲ್ಪಕಾಲದ ಸುಖವಿರುವುದು. ಅದನ್ನ ಸನ್ಯಾಸಿಗಳು ಹಠಯೋಗಿಗಳು ತಿಳಿದುಕೊಂಡಿಲ್ಲ. ಬ್ರಹ್ಮತತ್ವವನ್ನು ನೆನಪು ಮಾಡುತ್ತಾರೆ. ಈಗ ಬ್ರಹ್ಮತತ್ವವಂತೂ ಭಗವಂತ ಅಲ್ಲ. ಭಗವಂತ ಒಬ್ಬ ನಿರಾಕಾರ ಶಿವ ಆಗಿದ್ದಾರೆ. ಅವರು ಸರ್ವ ಆತ್ಮರ ತಂದೆಯಾಗಿದ್ದಾರೆ. ನಾವು ಆತ್ಮರು ಇರುವ ಸ್ಥಾನ ಬ್ರಹ್ಮಾಂಡ, ಮಧುರ ಮನೆಯಾಗಿದೆ. ಅಲ್ಲಿಂದ ನಾವು ಆತ್ಮರು ಇಲ್ಲಿ ಪಾತ್ರ ಮಾಡಲು ಬರುತ್ತೇವೆ. ಆತ್ಮ ಹೇಳತ್ತೆ, ನಾನು ಒಂದು ಶರೀರ ಬಿಟ್ಟು ಮತ್ತೊಂದು ಮೂರನೆಯದನ್ನ ಪಡೆದುಕೊಳ್ಳುತ್ತೇನೆಂದು. ಎಂಬತ್ನಾಲ್ಕು ಜನ್ಮಗಳು ಭಾರತವಾಸಿಗಳದೇ ಆಗಿದೆ. ಯಾರು ಬಹಳ ಭಕ್ತಿ ಮಾಡ್ತಾರೆ ಅವರೇ ಮತ್ತೆ ಜ್ಞಾನವನ್ನು ಜಾಸ್ತಿ ಪಡೆಯುತ್ತಾರೆ. ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಬಲೆ ಇರಿ, ಆದರೆ ಶ್ರೀಮತದಂತೆ ನಡೆಯಿರಿ. ತಾವು ಎಲ್ಲರೂ ಆತ್ಮರು ಪ್ರಿಯತಮೆಯರಾಗಿದ್ದೀರಾ. ಒಬ್ಬ ಪ್ರಿಯತಮ ಶಿವ ತಂದೆಗೆ ಭಕ್ತಿ ಮಾರ್ಗದಿಂದ ಹಿಡಿದು ತಾವು ನೆನಪು ಮಾಡುತ್ತಾ ಬಂದಿದ್ದೀರಾ. ಆತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಇದಿರುವುದೇ ದುಃಖಧಾಮ. ನಾವಾತ್ಮರು ವಾಸ್ತವದಲ್ಲಿ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ನಂತರ ಸುಖಧಾಮದಲ್ಲಿ ಬರುತ್ತೇವೆ. ನಂತರ ನಾವೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತೇವೆ. ನಾವೇ ಅವರು, ಅವರೇ ನಾವು. ಹಂಸೋ ಸೋಹಂ. ಇದರ ಅರ್ಥವನ್ನು ತಂದೆ ತಿಳಿಸಿದ್ದಾರೆ. ಮತ್ತೆ ಮನುಷ್ಯರು ಹೇಳ್ಬಿಡ್ತಾರೆ ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು. ಆದರೆ ಅದು ತಪ್ಪು. ಈಗ ತಂದೆ ತಿಳಿಸುತ್ತಾರೆ, ನಾವೇ ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೇವೆ. ಪುನಃ ನಾವೇ ಬ್ರಾಹ್ಮಣರಾಗುತ್ತೇವೆ ದೇವತೆಗಳಾಗಲು. ಇದಾಗಿದೆ ಯಥಾರ್ಥ ಅರ್ಥ. ಅದು ಅವ್ರು ಹೇಳೋದಂತೂ ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು ಹೇಳುವುದು ಬಿಲ್ಕುಲ್ ರಾಂಗ್ ಆಗಿದೆ. ಸತ್ಯಯುಗದಲ್ಲಿ ಒಂದೇ ದೇವಿ ದೇವತಾ ಧರ್ಮ, ಅದ್ವೈತ ಧರ್ಮವಿರುವುದು. ಅನಂತರ ಅನ್ಯ ಧರ್ಮದವರು ಬರುತ್ತಾರೆ, ದ್ವೈತ ಆಗತ್ತೆ. ದ್ವಾಪರದಿಂದ ಅಸುರಿ ರಾವಣನ ರಾಜ್ಯ ಪ್ರಾರಂಭವಾಗುವುದು. ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ ಅಂದಾಗ ಪಂಚವಿಕಾರಗಳು ಇರುವುದಿಲ್ಲ. ಅದಿರುವುದೇ ಸಂಪೂರ್ಣ ನಿರ್ವಿಕಾರಿ ಪ್ರಪಂಚ. ಎಲ್ಲ ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿರುತ್ತಾರೆ. ಈಗ ತಾವು ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೀರಾ ಅಂದಾಗ ತಂದೆ ಶಿಕ್ಷಕರಾಗಿದ್ದಾರೆ, ತಂದೆಯೂ ಆಗಿದ್ದಾರೆ. ತಾವು ಮಕ್ಕಳಿಗೆ ಸದ್ಗತಿಯನ್ನ ಕೊಟ್ಟು ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಂದಾಗ ತಂದೆ, ಶಿಕ್ಷಕ, ಗುರು ಮೂವರು ಆದ್ರಲ್ವಾ? ಅವರಿಗೆ ತಾವು ಮಕ್ಕಳಾಗುತ್ತೀರಾ ಅಂದಾಗ ತಮಗೆ ಎಷ್ಟು ಖುಷಿಯಾಗಬೇಕು. ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ. ರಾವಣ ರಾಜ್ಯ ಅಲ್ವಾ? ಪ್ರತಿ ವರ್ಷ ರಾವಣನನ್ನು ಸುಡುತ್ತಾ ಬಂದಿದ್ದಾರೆ. ಆದರೆ ರಾವಣ ಯಾರು ಎಂಬುದನ್ನ ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ರಾವಣ ಭಾರತದ ಎಲ್ಲರಿಗಿಂತ ದೊಡ್ಡ ಶತ್ರು. ಈ ಜ್ಞಾನ ತಾವು ಮಕ್ಕಳಿಗೆ ಇದೆ. ಜ್ಞಾನಪೂರ್ಣ ತಂದೆಯಿಂದಲೇ ಸಿಗುವುದು. ಆ ತಂದೆಯೇ ಜ್ಞಾನ ಸಾಗರ, ಆನಂದ ಸಾಗರ ಆಗಿದ್ದಾರೆ. ಜ್ಞಾನ ಸಾಗರದಿಂದ ತಾವು ಮೋಡಗಳನ್ನು ತುಂಬಿಕೊಂಡು ಹೋಗಿ ಜ್ಞಾನದ ಮಳೆಯನ್ನ ಸುರಿಸುತ್ತೀರಾ. ಜ್ಞಾನ ಗಂಗೆಯರು ತಾವಾಗಿದ್ದೀರಾ, ತಮ್ಮದೇ ಮಹಿಮೆ ಇದೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಈಗ ಪಾವನ ಮಾಡಲು ಬಂದಿದ್ದೇನೆ. ಈ ಒಂದು ಜನ್ಮಕ್ಕಾಗಿ ಪವಿತ್ರರಾಗಿರಿ, ನನ್ನನ್ನು ನೆನಪು ಮಾಡಿ. ಆಗ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ನಾನೇ ಪತಿತ ಪಾವನ ಆಗಿದ್ದೇನೆ. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ತಂದೆಯ ನೆನಪನ್ನು ಹೆಚ್ಚಿಸಿಕೊಳ್ಳಿ. ಬಾಯಿಂದ ಶಿವತಂದೆ ಎಂದು ಹೇಳಬೇಕಾಗಿಲ್ಲ. ಹೀಗೆ ಪ್ರಿಯತಮ ಪ್ರಿಯತಮೆಯರಿರ್ತಾರೆ, ಪರಸ್ಪರ ಒಬ್ಬರದ್ದು ಒಬ್ಬರನ್ನೊಬ್ಬರು ನೆನಪು ಮಾಡ್ಕೊಳ್ತಾರೆ. ಒಂದ್ಸಲ ನೋಡಿದ್ರು ಅಂದ್ರೆ ಅಷ್ಟೇ, ಬುದ್ಧಿಯಲ್ಲಿ ಅವರ ನೆನಪೇ ಇರತ್ತೆ. ಭಕ್ತಿ ಮಾರ್ಗದಲ್ಲಿ ಯಾರು ಯಾವ ದೇವತೆಯನ್ನ ನೆನಪು ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ, ಆ ದೇವತೆಯ ಸಾಕ್ಷಾತ್ಕಾರವಾಗುವುದು. ಅದಾಗಿದೆ ಅಲ್ಪ ಕಾಲಕ್ಕಾಗಿ. ಭಕ್ತಿ ಮಾಡ್ತಾ ಮಾಡ್ತಾ ಕೆಳಗೆ ಇಳಿಯುತ್ತಲೇ ಬಂದಿದ್ದಾರೆ. ಈಗಂತೂ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಹಾಹಾಕಾರದ ನಂತರ ಜಯ ಜಯಕಾರವಾಗುವುದು. ಭಾರತದಲ್ಲಿಯೇ ರಕ್ತದ ನದಿಗಳು ಹರಿಯುತ್ತವೆ. ಸಿವಿಲ್ ವಾರ್ನ ಅಸಾರ್ ಕಾಣಿಸುತ್ತೆ. ಬಹಳ ಭಯಂಕರವಾದ ಯುದ್ಧಗಳೆಲ್ಲ ಪ್ರಾರಂಭವಾಗತ್ತೆ. ತಮೋ ಪ್ರಧಾನರಾಗ್ಬಿಟ್ಟಿದ್ದಾರೆ ಎಲ್ಲರೂ. ಈಗ ತಾವು ಸತೋ ಪ್ರಧಾನರಾಗುತ್ತಿದ್ದೀರಾ. ಯಾರು ಕಲ್ಪದ ಮೊದಲು ದೇವತೆಗಳಾಗಿದ್ದರು ಅವರೇ ಬಂದು ತಂದೆಯಿಂದ ಆಸ್ತಿ ಪಡೆಯುತ್ತಾರೆ. ಕಡಿಮೆ ಭಕ್ತಿ ಮಾಡಿದ್ದರೆ ಜ್ಞಾನ ಸ್ವಲ್ಪ ತೆಗೆದುಕೊಳ್ಳುತ್ತಾರೆ. ನಂತರ ಪ್ರಜೆಗಳಲ್ಲಿಯೂ ನಂಬರ್ ವಾರ್ ಪದವಿ ಪಡೆಯುತ್ತಾರೆ. ಒಳ್ಳೆಯ ಪುರುಷಾರ್ಥಿಗಳು ಶ್ರೀಮತದಂತೆ ನಡೆದು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮ್ಯಾನರ್ಸು ಚೆನ್ನಾಗಿರ್ಬೇಕಲ್ವಾ? ದೈವಿ ಗುಣಗಳ ಧಾರಣೆಯೂ ಮಾಡಿಕೊಳ್ಬೇಕು. ಅದು ಇಪ್ಪತ್ತೊಂದು ಜನ್ಮಗಳಿಗಾಗಿ ನಡೆಯುತ್ತೆ. ಈಗ ಎಲ್ಲರದು ಆಸುರಿ ಗುಣಗಳಾಗಿವೆ. ಆಸುರಿ ಪ್ರಪಂಚ, ಪತಿತ ಪ್ರಪಂಚ ಅಲ್ವಾ? ತಾವು ಮಕ್ಕಳಿಗೆ ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸಲಾಗುತ್ತಿದೆ. ಈ ಸಮಯದಲ್ಲಿ ತಂದೆ ಹೇಳುತ್ತಾರೆ, ನೆನಪು ಮಾಡುವ ಪರಿಶ್ರಮ ಪಡಿ, ಆಗ ತಾವು ಸತ್ಯವಾದ ಚಿನ್ನವಾಗುತ್ತೀರಾ. ಸತ್ಯಯುಗ ಸುವರ್ಣ ಪ್ರಪಂಚವಾಗಿದೆ. ಸತ್ಯವಾದ ಚಿನ್ನ, ನಂತರ ತ್ರೇತಾಯುಗದಲ್ಲಿ ಬೆಳ್ಳಿಯ ಸಮಾನ, ಬೆಳ್ಳಿಯ ಲಾಯ್ ಮಿಕ್ಸ್ ಆಗತ್ತೆ, ಕಲೆಗಳು ಕಡಿಮೆ ಆಗತ್ತೆ. ಈಗಂತೂ ಯಾವುದೂ ಕಲೆ ಇಲ್ಲ. ಯಾವಾಗ ಇಂತಹ ಪರಿಸ್ಥಿತಿ ಆಗತ್ತೆ ಆಗ ತಂದೆ ಬರ್ತಾರೆ. ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಬುದ್ಧಿಹೀನರಾಗಿದ್ದಾರೆ. ಬೇಹದ್ದಿನ ಡ್ರಾಮಾದ ಪಾತ್ರಧಾರಿಗಳಾಗಿಯೂ ಕೂಡ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ತಾವು ಪಾತ್ರಧಾರಿಗಳಾಗಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ ನಾವು ಇಲ್ಲಿ ಪಾತ್ರ ಮಾಡಲು ಬಂದಿದ್ದೇವೆ. ಆದರೆ ಪಾತ್ರಧಾರಿಗಳಾಗಿದ್ದೂ ಸಹ ಏನನ್ನು ತಿಳಿದುಕೊಂಡಿಲ್ಲ. ಆಗ ಬೇಹದ್ದಿನ ತಂದೆ ಹೇಳ್ತಾರಲ್ವಾ, ನೀವೆಷ್ಟು ಬುದ್ಧಿಹೀನರಾಗಿದ್ದೀರಾ, ಈಗ ನಾನು ನಿಮ್ಮನ್ನು ಬುದ್ಧಿವಂತರನ್ನಾಗಿ ವಜ್ರದ ಸಮಾನ ಮಾಡುತ್ತಿದ್ದೇನೆ. ಮತ್ತೆ ರಾವಣ ಕವಡೆಗಳ ಸಮಾನ ಮಾಡುತ್ತಾರೆ. ನಾನೇ ಬಂದು ಎಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ನಂತರ ಈ ಪತಿತ ಪ್ರಪಂಚವೂ ಸಹ ವಿನಾಶವಾಗುವುದು. ಸೊಳ್ಳೆಗಳಂತೆ ಎಲ್ಲರನ್ನ ಕರೆದುಕೊಂಡು ಹೋಗುತ್ತೇನೆ. ನಿಮ್ಮ ಮುಖ್ಯ ಗುರಿಯಂತೂ ಸನ್ಮುಖದಲ್ಲಿ ನಿಂತಿದೆ. ಈ ರೀತಿ ತಾವು ತಯಾರಾಗಬೇಕು. ಆಗ ತಾವು ಸ್ವರ್ಗವಾಸಿಗಳಾಗುತ್ತೀರಾ. ತಾವು ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರು ಈ ಪುರುಷಾರ್ಥ ಮಾಡುತ್ತಿದ್ದೀರಾ. ಮನುಷ್ಯರ ಬುದ್ಧಿ ತಮೋ ಪ್ರಧಾನವಾಗಿದೆ, ಆದ್ದರಿಂದ ಏನನ್ನು ತಿಳಿದುಕೊಳ್ಳುವುದಿಲ್ಲ. ಇಷ್ಟೊಂದು ಜನ ಬ್ರಹ್ಮ ಕುಮಾರ ಕುಮಾರಿಯರಿದ್ದೀರಾ ಅಂದಾಗ ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮರವರು ಇದ್ದಾರೆ. ಬ್ರಾಹ್ಮಣರು ಶಿಖೆಗೆ ಸಮಾನ, ಬ್ರಾಹ್ಮಣರೇ ದೇವತೆಗಳಾಗುತ್ತೀರಾ. ಚಿತ್ರಗಳಲ್ಲಿ ಬ್ರಾಹ್ಮಣರನ್ನ ಮತ್ತು ಶಿವನನ್ನ ಮಾಯ ಮಾಡಿಬಿಟ್ಟಿದ್ದಾರೆ. ತಾವು ಬ್ರಾಹ್ಮಣರು ಈಗ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಶ್ರೇಷ್ಠ ಪದವಿಗಾಗಿ ತಂದೆಯ ಶ್ರೀಮತದಂತೆ ನಡೆದು ಒಳ್ಳೆಯ ನಡತೆಯನ್ನ, ಮ್ಯಾನರ್ಸನ್ನು ಧಾರಣೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸತ್ಯ ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮನನ್ನೇ ನೆನಪು ಮಾಡಬೇಕು. ಸಾಧ್ಯವಾದಷ್ಟು ನೆನಪಿನ ಅಭ್ಯಾಸವನ್ನ ಹೆಚ್ಚಿಸಿಕೊಳ್ಳುತ್ತಾ ಹೋಗಬೇಕು. ವರದಾನ, ನಿಮಿತ್ತತನದ ಸ್ಮೃತಿಯಿಂದ ಮಾಯೆಯ ಗೇಟನ್ನು ಬಂದ್ ಮಾಡುವಂತಹ ಡಬಲ್ ಲೈಟ್ ಆಗಿರಿ. ನಿಮಿತ್ತತನದ ಸ್ಮೃತಿಯಿಂದ ಮಾಯೆಯ ಬಾಗಿಲನ್ನು ಮುಚ್ಚುವಂತಹ ಡಬಲ್ ಲೈಟ್ ಆಗಿರಿ. ವರದಾನದ ವಿಶ್ಲೇಷಣೆ: ಯಾರು ಸದಾ ಸ್ವಯಂವನ್ನು ನಿಮಿತ್ತವೆಂದು ತಿಳಿದುಕೊಳ್ಳುತ್ತಾರೆ ಅವರಿಗೆ ಡಬಲ್ ಲೈಟ್ ಸ್ಥಿತಿಯ ಅನುಭವ ಸ್ವತಃವಾಗಿ ಆಗುತ್ತದೆ. ಮಾಡಿ ಮಾಡಿಸುವಂತಹ ತಂದೆ ಮಾಡಿಸುತ್ತಿದ್ದಾರೆ, ನಾನು ನಿಮಿತ್ತವಾಗಿದ್ದೇನೆ. ಈ ಸ್ಮೃತಿಯಿಂದ ಸಫಲತೆ ಸಿಗುವುದು. ನನ್ನತನ ಬಂತು ಎಂದರೆ ಅರ್ಥ ಮಾಯೆಯ ಗೇಟು ತೆರೆಯಿತು. ನಿಮಿತ್ತ ಎಂದು ತಿಳಿದುಕೊಂಡರೆ ಅರ್ಥ ಮಾಯೆಯ ಗೇಟು ಬಂದಾಯಿತು. ಅಂದಾಗ ನಿಮಿತ್ತವೆಂದು ತಿಳಿದುಕೊಳ್ಳುವುದರಿಂದ ಮಾಯಾಜೀತರಾಗುತ್ತೀರಾ ಮತ್ತು ಡಬಲ್ ಲೈಟ್ ಆಗುತ್ತೀರಾ. ಜೊತೆ ಜೊತೆಗೆ ಸಫಲತೆಯು ಅವಶ್ಯವಾಗಿ ಸಿಗುವುದು. ಇದೇ ಸ್ಮೃತಿ ನಂಬರ್ ಒನ್ ತೆಗೆದುಕೊಳ್ಳಲು ಆಧಾರವಾಗುವುದು. ಸ್ಲೋಗನ್: ತ್ರಿಕಾಲದರ್ಶಿಯಾಗಿ ಪ್ರತಿ ಕರ್ಮವನ್ನು ಮಾಡಿದಾಗ ಸಫಲತೆ ಸಹಜವಾಗಿ ಸಿಗುತ್ತಿರುವುದು. ದೇಶ್ವರಿ ಜಗದಂಬರವರ ಮಧುರ ಮಹಾವಾಕ್ಯಗಳು. ಮಮ್ಮ ಹೇಳುತ್ತಾರೆ, ಫಸ್ಟ್ ಪಾಯಿಂಟು, ಮನುಷ್ಯ ಆತ್ಮ ತನ್ನ ಪೂರ್ತಿ ಸಂಪಾದನೆಯ ಅನುಗುಣವಾಗಿ ಭವಿಷ್ಯದ ಪ್ರಾರಬ್ಧವನ್ನು ಭೋಗಿಸ್ತಾರೆ. ನೋಡಿ, ಬಹಳಷ್ಟು ಜನ ಮನುಷ್ಯರು ತಿಳ್ಕೊಳ್ತಾರೆ ಈ ರೀತಿ, ನಮ್ಮ ಪೂರ್ವ ಜನ್ಮಗಳ ಒಳ್ಳೆಯ ಸಂಪಾದನೆಯಿಂದ ಈಗ ಈ ಜ್ಞಾನ ಪ್ರಾಪ್ತವಾಗಿದೆ. ಆದರೆ ಅಂತಹ ಮಾತಿಲ್ವೇ ಇಲ್ಲ. ಪೂರ್ವಜನ್ಮದ ಒಳ್ಳೆಯ ಫಲ ಇದೆ, ಅದಂತೂ ನಮಗೆ ಗೊತ್ತು. ಹ್ಮ್ ಪೂರ್ವಜನ್ಮದ ಫಲ ಚೆನ್ನಾಗಿದೆ, ಅದು ಗೊತ್ತು. ಕಲ್ಪದ ಚಕ್ರ ಸುತ್ತುತ್ತಾ ಇರತ್ತೆ, ಸತೋ ರಜೋ ತಮೋ ಚೇಂಜ್ ಆಗ್ತಾ ಇರತ್ತೆ. ಆದರೆ ಡ್ರಾಮಾನುಸಾರವಾಗಿ ಪುರುಷಾರ್ಥದಿಂದ ಪ್ರಾರಬ್ಧ ತಯಾರಾಗುವ ಮಾರ್ಜಿನ್ ನೀಡಲಾಗಿದೆ. ಆಗಲೇ ಅಲ್ಲಿ ಸತ್ಯಯುಗದಲ್ಲಿ ಕೆಲವರು ರಾಜರಾಣಿ ಆಗ್ತಾರೆ, ಕೆಲವರು ದಾಸದಾಸಿ ಆಗ್ತಾರೆ, ಕೆಲವರು ಪ ಪ್ರಜೆಗಳ ಪದವಿ ಪಡ್ಕೊಳ್ತಾರೆ. ಅಂದಾಗ ಇದೇ ಪುರುಷಾರ್ಥದ ಸಿದ್ಧಿಯಾಗಿದೆ. ಅಲ್ಲಿ ದ್ವೈತ ಇರಲ್ಲ, ಈರ್ಷೆ ಇರೋದಿಲ್ಲ, ವಿಕಾರಗಳಿರೋದಿಲ್ಲ. ಅಲ್ಲಿ ಪ್ರಜೆಗಳು ಸುಖಿಗಳಾಗಿರ್ತಾರೆ. ರಾಜ ರಾಣಿ ಪ್ರಜೆಗಳಿಗೆ ಆ ರೀತಿ ಸಂಭಾಲನೆ ಮಾಡ್ತಾರೆ, ಹೀಗೆ ತಂದೆ ತಾಯಿ ತನ್ನ ಮಕ್ಕಳನ್ನ ಸಂಭಾಲನೆ ಮಾಡುವ ಹಾಗೆ. ಅಲ್ಲಿ ಬಡವರು ಶ್ರೀಮಂತರು ಎಲ್ಲರೂ ಸಂತುಷ್ಟವಾಗಿರ್ತಾರೆ. ಈ ಒಂದು ಜನ್ಮದ ಪುರುಷಾರ್ಥದಿಂದ ಇಪ್ಪತ್ತೊಂದು ಮನೆತನಗಳಿಗಾಗಿ ಸುಖ ಭೋಗಿಸ್ತೇವೆ. ಇದಾಗಿದೆ ಅವಿನಾಶಿ ಸಂಪಾದನೆ. ಈ ಅವಿನಾಶಿ ಸಂಪಾದನೆಯಲ್ಲಿ ಅವಿನಾಶಿ ಜ್ಞಾನದಿಂದ ಅವಿನಾಶಿ ಪದವಿ ಸಿಗುವುದು. ಈಗ ನಾವು ಸತ್ಯಯುಗಿ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ. ಈ ಪ್ರಾಕ್ಟಿಕಲ್ ಆಟ ನಡೀತಾ ಇದೆ. ಇಲ್ಲಿ ಯಾವುದೇ ಚೂಮಂತ್ರದ ಮಾತು ಇಲ್ಲ. ಎರಡನೇದು, ಗುರುಮತ ಶಾಸ್ತ್ರಗಳ ಮತ, ಯಾವುದೇ ಪರಮಾತ್ಮನ ಮತ ಅಲ್ಲ. ಪರಮಾತ್ಮ ಹೇಳ್ತಾರೆ, ಮಕ್ಕಳೇ, ಈ ಗುರುಮತ ಶಾಸ್ತ್ರಗಳ ಮತ ನನ್ನ ಮತವಲ್ಲ. ಇದಂತೂ ಕೇವಲ ಅವ್ರೇನ್ ಮಾಡಿದ್ದಾರೆ, ನನ್ನ ಹೆಸರಿನ ಮತ ಕೊಡ್ತಾರೆ, ಆದರೆ ನನ್ನ ಮತವನ್ನು ನಾನೇ ತಿಳ್ಕೊಂಡಿದ್ದೇನೆ.
ನನ್ನ ಮಿಲನದ ಬಗ್ಗೆ ನಾನೇ ಬಂದು ಹೇಳುತ್ತೇನೆ. ಅದಕ್ಕೆ ಮೊದಲು ನನ್ನ ಅಡ್ರೆಸ್ ಯಾರಿಗೂ ಗೊತ್ತೇ ಇರಲ್ಲ. ಎಲ್ಲಿವರೆಗೂ ನಾನು ಹೇಳಲ್ಲ ಅಲ್ಲಿವರೆಗೂ ಯಾರಿಗೂ ಗೊತ್ತಿರಲ್ಲ. ಗೀತೆಯಲ್ಲಿ ಬಲೆ ಭಗವಾನ ವಾಚ ಎಂದು ಬರೆದಿದ್ದಾರೆ. ಆದರೆ ಗೀತೆಯನ್ನ ಮನುಷ್ಯರು ಮಾಡಿದ್ದಾರೆ. ಭಗವಂತ ಅಂತೂ ಸ್ವಯಂ ಜ್ಞಾನ ಸಾಗರ. ಭಗವಂತ ಯಾವ ಮಹಾವಾಕ್ಯಗಳನ್ನ ತಿಳಿಸುತ್ತಾರೆ ಅದರ ಸ್ಮಾರಕವಾಗಿ ಗೀತೆ ತಯಾರಾಗಿದೆ. ಈ ವಿದ್ವಾಂಸರು, ಪಂಡಿತರು, ಆಚಾರ್ಯರು ಹೇಳ್ತಾರೆ, ಪರಮಾತ್ಮ ಸಂಸ್ಕೃತದಲ್ಲಿ ಮಹಾವಾಕ್ಯಗಳನ್ನ ಉಚ್ಚಾರಣೆ ಮಾಡಿದ್ರು, ಅದನ್ನ ಕಲಿಯದ ಹೊರತು ಪರಮಾತ್ಮನ ಮಿಲನ ಮಾಡಲು ಸಾಧ್ಯವಿಲ್ಲ ಎಂದು. ಇದಂತೂ ಮತ್ತಷ್ಟು ಉಲ್ಟಾ ಕರ್ಮಕಾಂಡದಲ್ಲಿ ಸಿಕ್ಕಾಕಿಸ್ತಾರೆ ಅವರು. ವೇದ ಶಾಸ್ತ್ರ ಓದೋದು ಒಂದ್ ವೇಳೆ ಮೆಟ್ಲನ್ನ ಹತ್ತು ಬಿಟ್ಟಿದ್ವಿ, ಆದರೂ ಓದೋದ್ರಿಂದ ಮೆಟ್ಲು ಹತ್ತದ್ವಿ ಅಂದ್ರೆ ಮತ್ತೆ ಇಳಿಲೇಬೇಕಾಗತ್ತೆ ಅಲ್ವಾ? ಅಂದ್ರೆ ಅರ್ಥ ಅದನ್ನ ಮರೆತು ಒಬ್ಬ ತಂದೆಯ ಜೊತೆ ಬುದ್ಧಿಯೋಗ ಜೋಡಿಸ್ಬೇಕಾಗತ್ತೆ. ಏಕೆಂದರೆ ಪರಮಾತ್ಮ ಕ್ಲಿಯರ್ ಆಗಿ ಹೇಳುತ್ತಾ ಇದ್ದಾರೆ, ಈ ಕರ್ಮಕಾಂಡ ವೇದ ಶಾಸ್ತ್ರಗಳು ಓದುವುದರಿಂದ ನನ್ನ ಪ್ರಾಪ್ತಿ ಆಗುವುದಿಲ್ಲ. ನೋಡಿ, ಧ್ರುವ, ಪ್ರಹ್ಲಾದ, ಮೀರಾ ಏನ್ ಶಾ ಯಾವ ಶಾಸ್ತ್ರ ಓದಿದ್ರು? ಇಲ್ಲಂತೂ ಓದಿರುವಂತಹದ್ದನ್ನು ಕೂಡ ಮರಿಬೇಕು. ಬಾಬಾ ಹೇಳ್ತಾರೆ, ಏನೆಲ್ಲ ಓದಿದ್ದೀರಾ ಅದನ್ನು ಮರ್ತಬೇಡಿ. ಹೇಗೆ ಅರ್ಜುನ ಓದಿದ್ರು ಅಂದಾಗ ಅವರು ಅದೆಲ್ಲ ಮರಿಬೇಕಾಯಿತು. ಭಗವಂತ ಸ್ಪಷ್ಟ ಮಹಾವಾಕ್ಯವನ್ನ ಉಚ್ಚಾರಣೆ ಮಾಡಿದ್ದಾರೆ. ಸ್ಪಷ್ಟವಾಗಿ ಬಾಬಾ ಹೇಳುತ್ತಾ ಇದ್ದಾರೆ, ಶ್ವಾಸ ಶ್ವಾಸದಲ್ಲೂ ನನ್ನನ್ನ ನೆನಪು ಮಾಡಿ. ಇದರಲ್ಲಿ ಏನೂ ಮಾಡುವ ಅವಶ್ಯಕತೆ ಇಲ್ಲ. ಎಲ್ಲಿಯ ತನಕ ಈ ಜ್ಞಾನ ಇರೋದಿಲ್ಲ ಅಲ್ಲಿಯ ತನಕ ಭಕ್ತಿ ಮಾರ್ಗ ನಡೆಯುತ್ತೆ. ಆದ್ರೆ ಜ್ಞಾನದ ದೀಪವನ್ನ ಬೆಳಗಿಸ್ಬೇಕು. ಯಾವಾಗ ಜ್ಞಾನದ ದೀಪ ಬೆಳಗತ್ತೆ ಆಗ ಕರ್ಮಕಾಂಡ ಎಲ್ಲ ಬಿಟ್ಟು ಹೋಗುತ್ತೆ. ಏಕೆಂದ್ರೆ ಕರ್ಮಕಾಂಡ ಮಾಡ್ತಾ ಮಾಡ್ತಾ ಒಂದ್ ವೇಳೆ ಶರೀರ ಬಿಟ್ಟು ಹೋಯಿತು ಅಂದ್ರೆ ಏನ್ ಲಾಭ ಸಿಗತ್ತೆ, ಏನ್ ಪ್ರಾಪ್ತಿ ಆಗತ್ತೆ? ಪ್ರಾಲಬ್ಧವಂತೂ ಆಗ್ಲಿಲ್ಲ, ಕರ್ಮ ಬಂಧನದ ಲೆಕ್ಕಾಚಾರದಿಂದ ಅಂತೂ ಮುಕ್ತಿ ಸಿಗೋದಿಲ್ಲ. ಮನುಷ್ಯರು ತಿಳ್ಕೊಳ್ತಾರೆ ಸುಳ್ಳು ಹೇಳ್ಬಾರ್ದು, ಕಳ್ಳತನ ಮಾಡಬಾರ್ದು, ಯಾರಿಗೂ ದುಃಖ ಕೊಡಬಾರ್ದು, ಇನ್ನು ಮುಂತಾದದ್ದು. ಅದಂತೂ ಒಳ್ಳೆಯದೇ, ಒಳ್ಳೆ ಕರ್ಮ. ಆದ್ರೆ ಇಲ್ಲಂತೂ ಸದಾ ಕಾಲಕ್ಕಾಗಿ ಕರ್ಮದ ಬಂಧನಗಳಿಂದ ಮುಕ್ತರಾಗಬೇಕು, ವಿಕರ್ಮಗಳ ಜಡವನ್ನ ತೆಗಿಬೇಕು. ನಾವಂತೂ ಈಗ ಬಯಸ್ತೀವಿ ಈ ರೀತಿ ಅಂತಹ ಬೀಜವನ್ನ ಬಿತ್ತಬೇಕು, ಅದರಿಂದ ಒಳ್ಳೆಯ ಕರ್ಮಗಳ ವೃಕ್ಷ ಹೊರಬರಬೇಕು. ಆದ್ದರಿಂದ ಮನುಷ್ಯ ಜೀವನದ ಕಾರ್ಯವನ್ನ ತಿಳಿದು ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ಒಳ್ಳೆಯದು. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಶಿವ ಶಕ್ತಿಯ ಅರ್ಥವೇ ಆಗಿದೆ ಕಂಬೈನ್ಡ್.
ತಂದೆ ಮತ್ತು ನೀವು ಇಬ್ಬರನ್ನ ಸೇರಿಸಿ ಹೇಳ್ತಾರೆ ಶಿವಶಕ್ತಿ ಎಂದು. ಅಂದಾಗ ಯಾರು ಕಂಬೈನ್ಡ್ ಆಗಿರ್ತಾರೆ ಅವರನ್ನು ಯಾರೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಇದೇ ನೆನಪಿಟ್ಟುಕೊಳ್ಳಿ, ನಾನು ಕಂಬೈನ್ಡ್ ಆಗಿರುವ ಅಧಿಕಾರಿಯಾಗಿದ್ದೇನೆ. ಮೊದಲು ಹುಡುಕುವಂಥವರಾಗಿದ್ದೆವು, ಈಗ ಜೊತೆಯಲ್ಲಿರುವವರಾಗಿದ್ದೇವೆ. ಈ ನಶೆ ಸದಾ ಇರಲಿ. ಓಂ ಶಾಂತಿ.